ಮೀಸಲಾತಿ ಮಾಡಬೇಕಾದ್ರೆ, ಮೀಸಲಾತಿ ಪ್ರಕಟಣೆ ಮಾಡಬೇಕಾದ್ರೆ ಯಾವುದೇ ಒಂದು ಸಂಸ್ಥೆ ಫಸ್ಟು ಅದರ ಸಂಸ್ಥೆಯಲ್ಲಿ ಖಾಲಿ ಹುದ್ದೆಗಳ ಸಂಖ್ಯೆಯನ್ನು ಅದು ಮೊದಲು ಪ್ರಕಟಣೆ ಮಾಡಬೇಕು. ಈಗ ನಿಮ್ಮ ಗುತ್ತಿಗೆ ನೌಕರಿಗೆ ಸಂಬಂಧಪಟ್ಟಂತೆ ಆ ಒಂದು ಟೆಂಡರ್ ಇನ್ವೈಟಿಂಗ್ ಅಥಾರಿಟೀಸ್ ಏನು ಇದ್ದಾರೆ, ಅವರು ಗುತ್ತಿಗೆ ಕರಿಬೇಕಾದ್ರೇನೆ ಒಟ್ಟು 200 ಪೋಸ್ಟ್ ಇದೆ, ಖಾಲಿ 200 ಹುದ್ದೆ ಕರೀತಿದ್ರೆ 200 ಹುದ್ದೆನ ಹೇಗೆ ವರ್ಗೀಕರಣ ಮಾಡಿದ್ದಾರೆ, ಅಲ್ಲಿ SC, ST, OBC ಮತ್ತು ಮಹಿಳಾ ಮೀಸಲಾತಿಗೆ ಬರ್ತಕ್ಕಂಥ ಸಂಖ್ಯೆ ಎಷ್ಟು ಮತ್ತು ಇತರೆ ಜನರಲ್ ಮೆರಿಟಿಗೆ ಬರ್ತಕ್ಕಂಥ ಸಂಖ್ಯೆ ಎಷ್ಟು ಅಂತ ನಮೂದಿ ಮಾಡಿ ಕಡ್ಡಾಯವಾಗಿ ಅವರು ಟೆಂಡರ್ ಕರಿಬೇಕು. ಹಾಗಿದ್ದಾಗ ಮಾತ್ರ ಅದನ್ನ ಒಪ್ಕೋಬೋದೇ ಹೊರತು ಈಗ ನೋಡಿದೆ, ಇದು ಯಾವುದು ಹಾವೇರಿ ನಾವು ಕರೆದಿರೋದು ಮೀಸಲಾತಿ ಆದೇಶವನ್ನು ಪಾಲಿಸುವುದು. ಏನ್ ಆದೇಶ, ಎಲ್ಲಿದೆ ಆದೇಶ, ಯಾವ ಗುತ್ತಿಗೆದಾರನ ಅಂತ ಆಕ್ಟ್ ಎಲ್ಲ ಕಡೆಗೂ ಸಿಗುತ್ತಾ ಅದು? ಅವರು ಅದನ್ನು ಪ್ರಕಟಣೆ ಮಾಡಬೇಕು. ಅವ್ರ ಹೊರಗೆ ಏನು ಮೇಲ್ ಹೇಳ್ಕೊಂಬಂದಿದ್ದಾರೆ ಅಲ್ಲೇ ಅದನ್ನು ವರ್ಗೀಕರಣ ಮಾಡ್ಕೊಡ್ಬೇಕಾಗಿತ್ತು. ಅವಾಗ ಅಲ್ಲಿ ಸ್ಪಷ್ಟತೆ ಇರುತ್ತೆ. ಆವಾಗ ಹೋಗ್ತೀವಿ ಅಂತಂದಾಗ ಕೆಲಸ ತೆಗಿತೀವಿ ಅಂದಾಗ ಇಷ್ಟು ದುಡ್ಡು ಕೊಡಿ, ಅಷ್ಟು ದುಡ್ಡು ಕೊಡಿ, ನಿಮ್ಮನ್ನು ಉಳಿಸ್ಕೊಂತೀವಿ ಅಂತ ಹೇಳೋದು. ಇದು ಈ ರೀತಿ ಇದು ಮತ್ತೊಂದು ರೀತಿಯ ವಂಚನೆ ಇಲ್ಲಿ ಪ್ರಾರಂಭ ಆಗಿದೆ. ಬಹುಶಃ ಇದು ನೀವು ಜಾಗೃತ ಆಗದೇ ಇದ್ರೆ ಇಂಥ ಪಿಡುಗುಗಳಿಂದ ನೀವು ಹೊರಬರಕ್ಕೆ ಸಾಧ್ಯನೇ ಇಲ್ಲ, ನಿಮ್ಗೆ ಯಾವುದು ಪರಿಹಾರ ಕಾಣೋದಿಲ್ಲ. ಹಾಗಾಗಿ ನಾನು ಆಗಲೇ ಹೇಳಿದಾಗೆ ಒಂದು ಒಗ್ಗಟ್ಟು ಮತ್ತೆ ಸಂಘಟನೆ ಇರಬೇಕು, ಮತ್ತೆ ತಿಳುವಳಿಕೆ, ಕಾನೂನು ತಿಳುವಳಿಕೆ ಇರಬೇಕು. ಪ್ರಶ್ನೆ ಮಾಡ್ತಕ್ಕಂಥ ಹವ್ಯಾಸ ಮೊದಲು ಬಳಸ್ಕೊಳ್ಳಿ. ನಿಮ್ಮದ ಹಕ್ಕು ಯಾವುದು ತಿಳ್ಕೊಳ್ಳಿ, ಮತ್ತೆ ಬೇಡಿಕೆ ಯಾವುದು ತಿಳ್ಕೊಳ್ಳಿ. ಎರಡಕ್ಕೂ ವ್ಯತ್ಯಾಸ ತಿಳ್ಕೊಂಡಾಗ ನಿಮ್ಮ ಭವಿಷ್ಯ ಸುಂದರವಾಗಿರುತ್ತೆ ಹೊರತು ಸುಮ್ಮನೆ ಕೂತ್ಕೊಂಡು ತಲೆ ಬಗ್ಗಿಸ್ಕೊಂಡು ಕೆಲಸ ಮಾಡ್ಕೊಂಡು ಹೋದ್ರೆ ಸೊ ನಿಮ್ಮನ್ನ ಇವತ್ತಲ್ಲ ಇನ್ನು ಮುಂದಿನ ಪೀಳಿಗೆ ಸತಿ ನಿಮ್ಮ ಮುಂದಿನ ಪೀಳಿಗೆಗಳು ಸಹ ಇದೇ ರೀತಿ ಶೋಷಣೆ ಮಾಡ್ತಾ ಹೋಗ್ತಾ ಇರ್ತಾರೆ. ಆ ಶೋಷಣೆ ವಿರುದ್ಧಗಳೆಲ್ಲ ಹೋರಾಡಿ ನಿಮಗೆ ಸಹಾಯ ಮಾಡಬೇಕು ಅಂತ ಈ ಸಂಘ ಸ್ಥಾಪನೆ ಆಗಿದೆ. ಇದು ನಿಮ್ಮದೇ ಸಂಘ. ಇದರಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ನೀವು ಅಧ್ಯಕ್ಷರೇ, ಪ್ರತಿಯೊಬ್ಬರು ಉಪಾಧ್ಯಕ್ಷ, ಪ್ರತಿಯೊಬ್ಬರು ಕಾರ್ಯದರ್ಶಿಗಳೇ. ಇಲ್ಲಿ ಯಾವುದೋ ಒಂದು ರೆಕಾರ್ಡ್ ಪರ್ಪಸ್ಗೆ ಇವತ್ತು ಅಕ್ಷಯ್ ಗೌಡ ಇರ್ಬೋದು ಅಥವಾ ಮಂಜುಳಾ ಇರ್ಬೋದು ಅಥವಾ ಇನ್ನೊಬ್ರು ಇರ್ಬೋದು ಅಷ್ಟೇ ಹೊರತು ಇದೇ ಸ್ಥಾನಕ್ಕೆ ನಾಳೆ ನೀವು ಬರ್ಬೋದು. ಇದು ಪ್ರಜಾಪ್ರಭುತ್ವ. ಇಲ್ಲಿ ಎಲೆಕ್ಷನ್ ಆಗ್ತಕ್ಕಂಥ ಅವಕಾಶ ಇದೆ ಈ ಸಂಘದಲ್ಲಿ. ಒಬ್ಬ ಅಧ್ಯಕ್ಷ ಅಥವಾ ಉಪಾಧ್ಯಕ್ಷರು ಸರಿಯಾಗಿ ಕೆಲಸ ಮಾಡಲಿಲ್ಲ ಅಂದರೆ 2 ವರ್ಷಕ್ಕೆ 3 ವರ್ಷಕ್ಕೆ ಏನು ನೀವು ಮಾಡಿದ್ರೆ ನೀವು ಕೂಡ ಎಲೆಕ್ಷನ್ ಕಾಂಟೆಸ್ಟ್ ಮಾಡ್ಬೋದು. ಈ ರೀತಿ ಎಲ್ಲ ವ್ಯವಸ್ಥೆಗಳು ಇರಬೇಕಾದ್ರೆ ಆ ಒಂದು ಸಂಘವನ್ನು ಬಲಪಡಿಸ್ತಕ್ಕಂಥ ಒಂದು ಹವ್ಯಾಸ ಮತ್ತೆ ಮನಸ್ಥಿತಿ ನಿಮ್ಗಳಿಗೆ ಬರಬೇಕು. ಸುಮ್ಮನೆ ಏನೋ ಹೇಳ್ತಾರೆ ಬರ್ತಾರೆ, ಅವರೇನೋ ಕರೆದ್ರಪ್ಪ ಬರೆದ್ರು, ಇಲ್ಲಿ ಯಾರು ಮುಲಾಜ್ ಬೇಡ. ಆ ಒಂದು ಇತ್ತೀಚೆಗೆ ನಾನು ಬಹಳಷ್ಟು ಗಮನಿಸಿರ್ತಕ್ಕಂಥದ್ದು ನಿಮ್ಮ ವಾಟ್ಸಪ್ ಗ್ರೂಪ್ ಏನು ನೀವು ಮಾಡ್ಕೊಂಡಿದ್ದೀರಾ, ತುಂಬ ಸಂತೋಷ. ಇವತ್ತಿನ ಸೋಷಿಯಲ್ ಮೀಡಿಯಾನ ನೀವು ಉಪಯೋಗಿಸ್ಕೊಂಡು ಹೆಚ್ಚು ಒಂದು ಸಂವಹನೆಗೆ ಒಳಪಡಿಸ್ಕೊಳ್ತಕ್ಕಂಥ ಒಂದು ವ್ಯವಸ್ಥೆ ತಾವು ಬಳಸ್ಕೊತಾ ಇದ್ದಾರೆ, ಅದು ನಂಗೆ ಬಹಳ ಖುಷಿ ಆಗುತ್ತೆ. ಆದರೆ ಅದರಲ್ಲಿ ಬೇಡವಾದ ವಿಚಾರಗಳನ್ನ ಚರ್ಚೆ ಮಾಡ್ತಕ್ಕಂಥ ಒಂದು ನಾನು ಅಭ್ಯಾಸ ಮಾಡಿದ್ದೇನೆ. ದಯವಿಟ್ಟು ಅದರ ಒಂದು ಏನು ಸ್ಯಾಂಟಿಟಿ ಅಂದರೆ ಒಂದು ಒಂದು ಏನು ಇದು ಏನು ಹೇಳ್ತೀರಾ, ವ್ಯಾಲ್ಯೂ, ಆ ವಾಟ್ಸಪ್ ಗ್ರೂಪ್ನ ವ್ಯಾಲ್ಯೂನ ಉಳಿಸ್ಕೋಬೇಕು ಅಂದರೆ ಅದರಲ್ಲಿ ಬಹಳ ವಿಶೇಷವಾಗಿ ಎಲ್ಲರ ಗಮನ ಸೆಳೆಯುವಂಥ ವಿಚಾರಗಳನ್ನ ಚರ್ಚೆ ಮಾಡಿದ್ರೆ ಬಹಳ ಸೂಕ್ತ.
ಅವರೇನು ಮೃತಪಟ್ಟಿದ್ರು, ಅದು ಕೂಡ ನೋವಿನ ಸಂಗತಿ. ಏಕೆಂದರೆ ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ, ಅವರ ಕುಟುಂಬ ನಿರ್ವಹಣೆ ಕೂಡ ಕಷ್ಟ ಅನ್ನೋದು ನಮ್ಮ ರಾಜ್ಯ ಸಮಿತಿಯ ಗಮನಕ್ಕೆ ಬಾಗಲಕೋಟೆ ಜಿಲ್ಲಾ ಪದಾಧಿಕಾರಿಗಳು ಏನು ಗಮನಕ್ಕೆ ತಂದರು, ನಾವು ನಮ್ಮ ಸಂಘದ ವತಿಯಿಂದ ಏನು ಸಹಾಯ ಆಗುತ್ತೆ ಅದನ್ನು ಮಾಡೋಣ, ಅವರಿಗೆ ಕಾನೂನು ರೀತಿಯಲ್ಲಿ ಯಾವ ರೀತಿ ಪರಿಹಾರಗಳು ಬರ್ತವೆ ಅದನ್ನು ಯಾವ ರೀತಿ ಮಾಡ್ಬೋದು ಅಂತ ನಮ್ಮ ಕಾನೂನು ಸಲಹೆಗಾರ ಸಲಹೆ ಮೇರೆಗೆ ಪಡ್ಕೊಂಡು ನಂತರ ನಮ್ಮ ಸಂಘದ ವತಿಯಿಂದ ವೈಯಕ್ತಿಕವಾಗಿ ಏನು ಸಹಾಯ ಮಾಡ್ಬೋದು ಅದನ್ನು ನಾವು ಚರ್ಚೆ ಮಾಡಿ ನಮ್ಮ ರಾಜ್ಯ ಗ್ರೂಪ್ನಲ್ಲಿ ಹಾಕಿದಾಗ ಎಷ್ಟೋ ಹೃದಯಗಳು ಆ ಕುಟುಂಬಕ್ಕೆ ಮಿಡಿದು ಒಟ್ಟು ಟೋಟಲ್ ಇಡೀ ರಾಜ್ಯದಿಂದ 35,211 ರೂಪಾಯಿಗಳನ್ನ ನಮ್ಮ ಮೃತರ ಕುಟುಂಬಕ್ಕೆ ಕೊಟ್ಟಿರ್ತಾರೆ.
ಆ ಸೈಡ್ ಸರ್, ಒಂದು ನಿಮಿಷ. ಒಂದು ನಿಮಿಷ. ಓಕೆ.
ಇನ್ನೊಂದು ತಾಸು ಆದ್ಮೇಲೆ ಹಚ್ಬೇಕಿಲ್ಲ. ಹ್ಞೂ.
ವರ್ಷ ಆಗ್ತಕ್ಕಂಥ ವ್ಯಕ್ತಿಗಳು ಎಷ್ಟು ಜನ ಗೊತ್ತಿಲ್ಲ, ಅಥವಾ 5 ವರ್ಷ ಕೆಲಸ ಮಾಡಿ ಬಿಟ್ಟು ಹೋಗ್ತಕ್ಕಂಥ ವ್ಯಕ್ತಿಗಳು ಎಷ್ಟು ಜನ ಗೊತ್ತಿಲ್ಲ. ಇವರೆಲ್ಲ ಹೋದಾಗ ಕೊನೆಗೆ ಏನ್ ತಗೊಂಡು ಹೋದ್ರು ಸರ್ಕಾರದಿಂದ? ಆ ಒಂದು ESI ನೀವೇ ಕಟ್ಟಿರ್ತೀರ ದುಡ್ಡು, ನಿಮ್ಗೆ ವೈದ್ಯಕೀಯ ಸೌಲಭ್ಯ ಕೊಡ್ತೀವಿ ಅಂತ ಹೇಳೋದು. ಇದೆಲ್ಲ ನೀವು ಕಟ್ಟಿದ್ದ, ಅವರೇ ಕಟ್ಟಿರ್ತಕ್ಕಂಥ ಒಂದು ವಂಚನೆ. ಇದು ಆಗ್ಬಾರ್ದು. ನೀವು ಕಟ್ಟಿದ ಹಣ, ಇದರ ಹೊರತಾಗಿ ನೀವೇನ್ ಕೊಡ್ತೀರಾ ಅನ್ನೋದು ಬಹಳ. ಅಲ್ಲಿ ಬೇಸಿಕ್ಕು, DA ಮತ್ತೆ ESI contribution, PF contribution, GST ಇಷ್ಟೇನಾ? ಅದ್ರ ಉಳಿದಿದ್ದೇನು? ರಜಾ ದಿನ ಸಂಬಳ ಯಾರು ಕೊಡ್ತಾರೆ? ಮತ್ತೆ ಗಳಿಕೆ ರಜಾ ಸಂಬಳ ಯಾರು ಕೊಡ್ತಾರೆ? ಹಬ್ಬದ ರಜಾ ದಿನ ಸಂಬಳ ಯಾರು ಕೊಡ್ತಾರೆ? ಇದಕ್ಕೆ ಎಸ್ಟಿಮೇಷನ್ನು ಇಲ್ಲ, ಇವರು ಕೇಳಲ್ಲ. ಕೇಳಿದ್ರೆ ನಮಗೆ ಅವ್ರ ಇಲಾಖೆಯವರು ಕೊಡೋದಿಲ್ಲ ಅಂತ ಹೇಳೋದು, ಅದಕ್ಕೆ ಹಾಕೊಳ್ಳೋದು. ಇದು ತಪ್ಪ್ಯಾರ್ದು? ಈ ವ್ಯವಸ್ಥೆ ಸರಿಯಾಗಿ ಶಿಸ್ತುಬದ್ಧವಾಗಿ ಹೋದಾಗ, ನಾನು ನಿನ್ನೆ ಬಹಳ ಖುಷಿ ಆಯ್ತು, ಯಾವುದೋ ಒಂದು ಟೆಂಡರ್ ಅಲ್ಲಿ ಹಾಕಿದ್ರೆ 7.8% ಅಂತ ಮದ್ದೂರು ಒಂದ್ಸತಿ ನೋಡ್ತಾ ಹೋಗಿ, ಮದ್ದೂರಿಂದ ಒಂದು ಪೊಲೀಸ್ ಇಟ್ಕೊಂಡು ಕರೆಕ್ಟಾಗಿ ಅಲ್ಲಿರ್ಬೇಕದು. ನಾನು ಹೇಳೋದು, ಯಾರು ಈ ದುರಾಸೆಗೆ ಬಿದ್ದು ಇರ್ತಾರೋ ಅವರಷ್ಟು ವಂಚಕರು ಇನ್ನೊಬ್ರಿಲ್ಲ. ಇದು ವಂಚನೆ ಅಷ್ಟೇ, ಇನ್ನೇನು ಸರ್ವಿಸ್ ಕೊಡೋಕೆ ಆಗೋದಿಲ್ಲ ಈಗಿನ ಕಾಲದಲ್ಲಿ. ನೀವು ಸರ್ವಿಸ್ ಕೊಡೋದು ನಿಮ್ಮನ್ನು ವಂಚಿಸೋದಕ್ಕೆ. ಅಲ್ಲೇ ಮಾಡ್ತಾನೆ ಅವನು, ಯಾವುದೋ ರೂಪದಲ್ಲಿ ಫಿಕ್ಸೆಡ್ ಡಿಪಾಸಿಟ್ ಅಂತ ತಗೊಂತಾನೆ, ಇಲ್ಲ ಕನಿಷ್ಠ ವೇತನದಲ್ಲಿ ಕಡಿತ ಮಾಡ್ತಾನೆ, ಅದರ್ ಡಿಡಕ್ಷನ್ಸ್, ಇತರೆ ಕಟಾವಣೆಗಳು ಹಕ್ಕುಗೋಸ್ಕರ ಹೋರಾಟ ಮಾಡಿ ಹೊರತು ವಿಶೇಷವಾಗಿ ನೀವೇನು ಕೊಡಿ ಅಂತ ನೀವು ಹೋರಾಟ ಮಾಡ್ತಾರೆ. ಇದಿಷ್ಟು ಒಂದು ಕಡೆ ಆದ್ರೆ, ಇತ್ತೀಚಿನ ಸರ್ಕಾರಿ ಆದೇಶಗಳು ನಿಮಗೆ ಸ್ವಲ್ಪ ಮಾರಕವಾಗಿ ಪರಿಣಾಮ ತಗುತ್ತ.